ಇತ್ತೀಚೆಗಷ್ಟೇ ಕನ್ನಡದ ಕೊಂಡಿದ್ದು ಆ ಚಿತ್ರದ ಕುರಿತಾಗಿ ಮಾತನಾಡಲಿಕ್ಕೆ ಇವತ್ತು ಸ್ವತಃ ಆ ಚಿತ್ರದ ನಾಯಕ ಮತ್ತು ನಟಿ ನಮ್ಮ ಜೊತೆಗಿದ್ದಾರೆ. ನೀವು ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಮೊದಲಿಗೆ ಕಂಗ್ರ್ಯಾಚುಲೇಷನ್, ತಮ್ಮ ಚಿತ್ರ ಚಲನಚಿತ್ರ ಬಿಡುಗಡೆಯಾಗಿದೆ.
Thank you.
ಈ ಚಲನಚಿತ್ರದ ಕುರಿತಾಗಿ ನಾಯಕರಾಗಿ ತಮ್ಮ ಏನು ಹೇಳ್ತೀರಿ?
ಇದು ನಂದು ಮೊದಲನೇ ಚಿತ್ರ ನಿರ್ಮುಕ್ತ ಅಂತ. ಸೊ ಇದು ಬಂದು ಸೈಕಾಲಜಿಕಲ್ ಥ್ರಿಲ್ಲರ್, ಅಂದರೆ ಮೆಡಿಕಲ್ ಟರ್ಮ್ ಸ್ಕಿಜೋಫ್ರೇನಿಯಾ ಕಾಯಿಲೆ ಇದೆಯಲ್ಲ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡುತ್ತೆ.
ತಮ್ಮ ಮೊದಲ ಚಿತ್ರದ ಒಂದು ಅನುಭವಗಳು ಯಾವ ರೀತಿಯಾಗಿತ್ತು?
ಹೊರಗಡೆ
ಅಂದರೆ ಹೊಸ ಹೊಸ ಅನುಭವಗಳಾಗ್ತಿರ್ತವೆ, ಎಕ್ಸ್ಪೀರಿಯನ್ಸ್ ಇರೋದಿಲ್ಲ.
ಹೌದು,
ಅನುಭವ ಅಂತ ಬಂದಾಗ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಒಂದು ಪ್ರಸಂಗಗಳನ್ನ ಅನುಭವಿಸಿದ್ರಿ?
ಕ್ಯಾಮ್ರಾ ಫೇಸಿಂಗ್ ಫಸ್ಟ್ ಟೈಮ್ ಲೈಫಲ್ಲಿ. ಅದು ಹೋಗ್ತಾ ಹೋಗ್ತಾ ಫ್ರೆಂಡ್ಲಿಯಾಗಿ ಇದಾಗಿ ಮಾಡ್ಕೊಬಂದೆ. ಅದೇ ಮತ್ತು ಮುಂಚೆ ಯಾವುದು ಯಾವುದು ಮಾಡಿಲ್ಲ, ಫಸ್ಟ್ ಇದೆ ಡೈರೆಕ್ಟ್ ಇದೆ ಕೈ ಹಾಕಿದ್ದು.
ಇದಕ್ಕಿಂತ ಮುಂಚೆ ಶಾರ್ಟ್ ಮೂವಿಗಳನ್ನ ಮಾಡ್ತಿದ್ರ? ಡೈರೆಕ್ಟು ಹಿಟ್ ಫಿಲ್ಮಿಗೆ ಕೈ ಹಾಕಿದ್ದು. ಮೇಡಮ್, ತಮ್ಮ ಒಂದು ಬಂದಾಗ ಮೊದಲ ಆ್ಯಕ್ಟಿಂಗ್ ಅಥವಾ ಮೊದಲ ಶಾರ್ಟ್ ಮೂವಿಗಳನ್ನ ಮಾಡ್ತಾ ಇದ್ರ ಹೇಗೆ?
I have already completed twelve movies in Tulu and Kannada. ಕನ್ನಡದಲ್ಲಿ third movie this is.
Third ಮೂವಿನ ಯಾವ ರೀತಿಯಾಗಿ ಮೇಡಮ್ ಆ ಎರಡು ಚಲನಚಿತ್ರಕ್ಕೆ ಕಂಪೇರ್ ಮಾಡಿದ್ರೆ ಈ ಒಂದು ಚಿತ್ರದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಮೇಡಮ್ ತಮಗೆ?
ನನಗೆ ಹಾರರ್ ಮೂವೀಸ್ ಅಂದರೆ ತುಂಬ ಇಷ್ಟ. ಸ್ಪೆಸಿಫಿಕಲಿ ಇದು ಹಾರರ್ ಮೂವಿ ಆದ ಕಾರಣ ನನಗೆ ತುಂಬ ಲೈಕ್ ಆಗಿತ್ತು ಸ್ಟೋರಿ ಆ್ಯಂಡ್ ಟೀಮ್ ತುಂಬ ಫ್ರೆಂಡ್ಲಿ ಆಗಿದೆ. ಸರ್ ಆಗಿರ್ಬೋದು and even the directors are very good to the whole team. I was very adjusted and ನನಗೆ ತುಂಬ ಇಷ್ಟ ಆಯಿತು team and movie story line ಕೂಡ ತುಂಬ ಇಷ್ಟ ಆಗಿತ್ತು.
ಈಗಾಗಲೇ ಎರಡು ಚಿತ್ರಗಳಲ್ಲಿ ತಾವು ಭಾಗವಹಿಸಿ ನಟಿಯಾಗಿ ಕಾಣಿಸ್ಕೊಂಡಿದ್ರಿ. ಹೊಸ ಹೀರೋ ತಾವು ಇವ್ರನ್ನ ಜಕ್ಕೊಂಡು ಹೋಗ್ಬೇಕಾಗ್ತದೆ, ಯಾವ ರೀತಿಯಾಗಿ ಅನಿಸ್ತು ಹೊಸ ಹೀರೋ ಜೊತೆ ಆಕ್ಟಿಂಗ್ ಮಾಡ್ಲಿಕ್ಕೆ?
ಹ್ಞೂ ಇಲ್ಲ, ನನಗೆ ಆ ಥರ ಏನು ಅನಿಸಿಲ್ಲ. Is very comfortable with everyone.
Team team work ಅಷ್ಟೇ, ಟೀಮ್ Work
ಜೊತೆಗೆ ಖ್ಯಾತ ಕನ್ನಡ ಹೆಸರಾಂತ ನಟ ಅಂಬರೀಶ್ ಅವರ ತಂಗಿಯ ಮಗನು ಕೂಡ ಹೌದು.
Yes yes
ಒಂದ್ ರೀತಿ ಏನೋ ಒಂದು ಖುಷಿ ಅಲ್ವಾ ಮೇಡಮ್ ಇವ್ರ ಜೊತೆ
ಖುಷಿ ನನಗೆ ಇನ್ the beginning ಖುಷಿ ಆಗಿತ್ತು ಆ್ಯಂಡ್ ಲಿಟಲ್ ಸ್ಕೇರ್ಡ್ ಕೂಡ ಆಗಿತ್ತು, ಇವರು ಹೇಗೆ ನಮ್ಮ ನಾನು ಹೇಗೆ ಇವರು ಹತ್ರ ಮಾತಾಡಲಿ ಅಂತ ನರ್ವಸ್ ಆಗಿದೆ. But he is very cool and supportive ಆಗಿತ್ತು.
ಈ ಒಂದು ಚಲನಚಿತ್ರವನ್ನು ತಾವು ತೆಗೆದಿದ್ದೀರಿ, ಮುಂದೆ ಮತ್ತೆ ಚಿತ್ರವನ್ನು ತೆಗೆಯುವಂತ ಏನಾದರೂ ಇಂಟೆನ್ಸ್ ಒಂದು ಇಂಟ್ರೆಸ್ಟ್ ಇರ್ತಕ್ಕಂಥ?
ಮಾಡ್ತೇನೆ, ಅದು ಪ್ಲ್ಯಾನ್ಸ್ ಇದೆ, ಮುಂದಕ್ಕೆ ನೋಡೋಣ ಹೆಂಗೆ ಕಾಲಾವಕಾಶ ಬರುತ್ತೆ.
ಈಗ ಕನ್ನಡ ಚಲನಚಿತ್ರ ಅಂತ ಬಂದಾಗ ಕೇಳಿರ್ಬೋದು ಇತ್ತೀಚಿನ ಘಟನೆಗಳು. ಆ ಒಂದು ಚಲನಚಿತ್ರವನ್ನ ಒಂದಿಷ್ಟು ಒಳ್ಳೆಯ ಮಟ್ಟದಲ್ಲಿ ಕೊಂಡೊಯ್ಬೇಕಾದ್ರೆ ಯಾವ ಒಂದು ಉದ್ದೇಶದ ಇಟ್ಟುಕೊಂಡು ತಾವು ಚಲನಚಿತ್ರವನ್ನು ತೆಗಿತೀರಿ?
ಸ್ಟೋರಿ, ಸ್ಕ್ರೀನ್ ಪ್ಲೇ ಚೆನ್ನಾಗಿರಬೇಕು, ಮೇಕಿಂಗ್ ಕಾಂಪ್ರಮೈಸ್ ಮಾಡಬಾರ್ದು.
ಸ್ಟೋರಿ
ಅಂದರೆ ಬೇಸಿಕ್ ಕ್ಯಾಮ್ರಾ ವರ್ಕು, ಆರ್ಟಿಸ್ಟ್ಗಳು ಇಟ್ಕೊಂಡು ಸ್ಟೋರಿ ನಿಲ್ಲಬೇಕು, ಕತೆ ಅದರ ಅಂಶ ಇರಬೇಕು. ಇಷ್ಟು ಇಟ್ಕೊಂಡು ಮಾಡಿದ್ರೆ ಜನ ಬಂದು ನೋಡ್ತಾರೆ. ಸುಮ್ಮನೆ ಏನೇನೋ ಸ್ಟೋರಿ ಇಲ್ಲದೆ ಬೇಸ್ ಇಲ್ಲದೆ ಮಾಡಿದ್ರೆ ಜನ ಬೇಜಾರಾಗ್ತಾರೆ, ಪುನಃ ಥಿಯೇಟ್ರಿಗೆ ಬರಲ್ಲ.
ಮುಂಚೆ ಇರ್ತಕ್ಕಂಥ ಒಂದು ರೆಸ್ಪಾನ್ಸ್ ಈಗಿನ ವೀಕ್ಷಕರಿಗೆ ಕಡಿಮೆ ಆಗಿದೆ. ಮೂರು ಗಂಟೆಗಳ ಕಾಲ ಚಲನಚಿತ್ರವನ್ನು ನೋಡುವಂಥ ಜನ ಈಗ ವೀಕ್ಷಕ ಕೇವಲ ರೀಲ್ಸ್ಗಳೇ ಮೊರೆ ಹೋಗಿರ್ತಕ್ಕಂಥದ್ದು. ಮೂವತ್ತು ಸೆಕೆಂಡ್ಗಳ ಮೀರಿ ವಿಡಿಯೋಗಳನ್ನು ಕೂಡ ನೋಡಲಿಕ್ಕೆ ಇಷ್ಟಪಡೋದಿಲ್ಲ. ಇಂತಹ ಸಂದರ್ಭದಲ್ಲಿ ಒಬ್ಬ ನಟಿಯಾಗಿ ಯಾವ ರೀತಿಯಾಗಿರ್ತಕ್ಕಂಥ ಚಿತ್ರವನ್ನ ಈ ತೆರೆ ಮೇಲೆ ತರಬೇಕಂತಕ್ಕಂಥದ್ದು ಪ್ಲಾನ್ ನಿಮ್ದಿದೆ?
ಮೊದಲು ಆಡಿಯನ್ಸ್ಗೆ ಗೊತ್ತಿರಲಿಲ್ಲ, ಈಗ ಆಡಿಯನ್ಸ್ ನಮ್ಗಿಂತ ತುಂಬ ಶಾರ್ಪ್ ಆಗಿದ್ದಾರೆ. ಸರಿ, ಅವ್ರಿಗೆ ತುಂಬ ಗೊತ್ತಿರುತ್ತೆ ಮೂವಿ ಬಗ್ಗೆ. So quality is very important in one movie. So yeah ಯಾವುದೋ ಒಂದು ಸ್ಟೋರಿ ತೆಗೆದು ಏನೋ ಮಾಡ್ದಂಗಲ್ಲ, ಇಟ್ ಒಂದು ಹಾರ್ಡ್ ವರ್ಕ್ ಇರಬೇಕು ಟೀಮಲ್ಲಿ and perfect story and quality ಇದ್ದರೆ definitely people will like it.
ಈಗ ಪ್ರತಿನಿತ್ಯ ತಮ್ಮ ದಿನಚರಿ ನಡೀತಾ ಇರ್ತದೆ. ಆ ಚಲನಚಿತ್ರ ನಿರ್ಮಾಣಕ್ಕೆ ಅಂತ ಬಂದಾಗ ತಮ್ಮ ನಾಯಕರಾಗಿ ಈ ಒಂದು ತಂಡವನ್ನು ಮುನ್ನಡೆಸ್ತಾ ಯಾವ ರೀತಿಯಾಗಿ ತಮ್ಮ ದಿನಚರಿ ಇತ್ತು? ಪ್ರತಿನಿತ್ಯದ ಬದಲಾಗಿ ಈಗ ನನ್ನ ಸಹಜವಾಗಿ ನಾರ್ಮಲ್ ಡೇಸ್ ಇರ್ತವೆ. ಚಿತ್ರವನ್ನು ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ತಮ್ಮ ದಿನಚರಿ ನೋಡಿದಾಗ ಪ್ರತಿನಿತ್ಯ ಬೆಳಗ್ಗೆ ಏಳಬೇಕು, ಜಿಮ್ ವರ್ಕೌಟ್ ಮಾಡಬೇಕು,
ಬೆಳಗ್ಗೆ ಟೈಮ್ ಫಿಕ್ಸ್ ಮಾಡಬೇಕು, ಅದೇ ಟೈಮ್ ಹೇಳಿ ಟೈಮ್ಗೆ ಹೋಗಬೇಕು. ಫಿಲಮ್ ಕಂಪ್ಲೀಟ್ ಅಂದರೆ ಶಾರ್ಟ್ ರೆಡಿ ಇರಬೇಕಲ್ಲ, ಒಂಥರ ಹುಮ್ಮಸ್ಸು.
ಒಂದು ಎಕ್ಸರ್ಸೈಸ್ ಅಲ್ವಾ ಸರ್ ಅದು ಒಂಥರ?
ನಾವು ಅಂದ್ಕೊಂಡಾಮೇಲೆ ಕಮಿಟ್ಮೆಂಟ್ ಕೊಟ್ಟಾಮೇಲೆ ಅದನ್ನು ಮುಗಿಸ್ಲೇಬೇಕು. ಟೈಮ್ಗೆ ಟೈಮ್ ಹೋಗಿ ರೆಡಿ ಆಗೋದು, ಎಕ್ಸ್ಟ್ರಾ ಶಾರ್ಟ್ ಟೈಮ್ ಇದ್ದರೂ ತಗೊಂಡು ಮಾಡೋದು, ಇದೇ ಟೈಮ್ ಆಯಿತು ಹಂಗಂತ ಹೇಳಬಾರ್ದು. ಫಿಲಮ್ ಅಂದರೆ ಟೀಮ್, ಒಬ್ಬ ನಾನು ಒಬ್ಬಂದೇ ಅಲ್ಲ, ಎಲ್ಲ ಲೈಟ್ ಮ್ಯಾನಿಂದ ಹಿಡಿದು ಕ್ಯಾಮ್ರಾಮೆನ್ನು, ಈವನ್ ಲೈಟ್ಸ್ ಎಲ್ಲ ಅವ್ರದ್ದು ಪಾತ್ರ ಸೇರುತ್ತೆ.
ಮೇಡಮ್, ತಮ್ಮ ಫ್ರೆಂಡ್ ಸರ್ಕಲ್ನಲ್ಲಾಗಿರ್ಬೋದು, ವೀಕ್ಷಕರಾಗಿರ್ಬೋದು, ರೆಸ್ಪಾನ್ಸ್ ಯಾವ ರೀತಿಯಾಗಿದೆ? ಒಬ್ಬ ನಟಿಯಾಗಿ ಆಕ್ಟಿಂಗ್ ಮಾಡಿದ್ದೀರಿ, ಉಳಿದ ನಟಿಗೆ ಹೋಲಿಸೋದಾದ್ರೆ ತಮಗೆ ಯಾವ ರೀತಿಯಾಗಿ ರೆಸ್ಪಾನ್ಸ್ಗಳು ಸಿಕ್ಕಿರ್ಬೋದು ಇನ್ನು ಒಂದು ಚಿತ್ರದಲ್ಲಿ?
ತುಂಬ ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದೆ. ಆ್ಯಂಡ್ ಆ್ಯಕ್ಟಿಂಗ್ ಅಂದರೆ ಯೂಶ್ವಲಿ ಹೀರೋಯಿನ್ ಅಂದರೆ ನಾರ್ಮಲ್ ಆಗಿ ಒಂದು ಗೊಂಬೆ ಥರ ಇರ್ತಾರೆ ಮೂವಿಯಲ್ಲಿ, ಬಂದು ಸಾಂಗ್ ಮಾಡ್ತಾರೆ. ಬಟ್ this ಮೂವಿಯಲ್ಲಿ ಹಿಡಿದು ನನಗೆ ಪ್ರೀವಿಯಸ್ ಮೂವಿಯಲ್ಲಿ ಕೂಡ I got that acting based character. So ನನಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಬಟ್ ಇನ್ನೂ ಕಲಿಬೇಕು, ಕಲಿಯೋದು it's never ending ಅಲ್ವಾ, ಸೊ ಕಲಿತಾ ಇರ್ಬೇಕು.
ಕೊನೆಯದಾಗಿ ನಾಯಕ ನಟರಾಗಿ ಏನು ಹೇಳ್ತಾರೆ
ನಾಯಕ ನಟಾಗಿ ಚಿತ್ರದ ಅಂದರೆ ಚೆನ್ನಾಗಿತ್ತು experience, overall good movie, first movie.
ಈ ಚಿತ್ರದ ಬಗ್ಗೆ?
But ಇನ್ನೂ ನಾನು ಡೆವಲಪ್ಮೆಂಟ್ ಮಾಡ್ಕೋಬೇಕು ನನ್ನ ಕೆರಿಯರ್ ಬಗ್ಗೆ.
ಹಾರೈಸ್ತಾರೆ
ಇದು ವೀಕ್ಷಿಸು, ಇದು ಏನಂದರೆ ಜನರು ಇನ್ನೂ ಬಂದು ಥಿಯೇಟ್ರ್ ನೋಡಿ ಕನ್ನಡ ಫಿಲಮ್ನ ಬೆಳೆಸಲಿ, ನಮ್ಮಂಥ ಹೊಸ ಹೀರೋರ್ನ ನೋಡಿ ಹರಸ್ಲಿ ಅಂತ ಕೇಳ್ಕೊತೀನಿ.
ಆಡಿಯನ್ಸ್. ತಾವು ಮೇಡಮ್ ಕೊನೆಯದಾಗಿ ಹೇಳೋದಾಗ ಏನು ಹೇಳ್ತಾರೆ?
ಡೆಫಿನೆಟ್ಲಿ ನನಗೆ ಜನರ support is very important. So ಅವರೇ ಎಲ್ಲ ಅಭಿಮಾನಿಗಳು ನಮ್ಮ ದೇವರ ಇರ್ತಾರಲ್ಲ ಹಾಗೆ, ಸೊ ಸಪೋರ್ಟ್ ಇರಬೇಕು.